ಯಾಕೆಲ್ರು ಇಷ್ಟು ಸೀರಿಯಸ್ ಆಗಿದ್ದೀರಾ ಇಲ್ಲಿ ಬಂದಿರೋ ಪತ್ರಕರ್ತರಿಗೆ ಮಾಧ್ಯಮದವ್ರಿಗೆ ಈ ಕಾರ್ಯಕ್ರಮನ ಎಲ್ಲ ಕಾರ್ಯಕ್ರಮ ವೀಕ್ಷಿಸುತ್ತಿರೋ ಎಲ್ಲರಿಗೂ ನಮಸ್ಕಾರ ನಾವು ಮಾರ್ಟಿನ್ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ಏನೇನು ಆಯಿತು ಅಂತ ಒಂದು ಬ್ರೀಫ್ ಮಾಡ್ಬಿಡ್ತೀನಿ ಫಸ್ಟ್ ವೋಟಿಂಗ್ ಅಂತ ಸ್ಟಾರ್ಟ್ ಮಾಡತ್ವಿ ಯಾವ ಕಂಟೆಂಟ್ ರಿಲೀಸ್ ಮಾಡಬೇಕು ಅಂತ ಅನ್ಕೊಂಡಾಗ ಸೊ ನಾಲ್ಕು ಆಪ್ಷನ್ ಕೊಟ್ವಿ ಸೊ ಅರವತ್ತ ಎರಡು ಲಕ್ಷ ಜನ ನಮಗೆ ನಮ್ಗೆ ವೋಟ್ ಬಂತು ಸೊ ಅದರಲ್ಲಿ ಸರಿಸುಮಾರು ಒಂದು ಇಪ್ಪತ್ತೆಂಟು ಲಕ್ಷ ಸಾವಿರ ಓಟ್ ಏನೋ ಟ್ರೈಲರ್ ಒನ್ಗೆ ಅಂತ ಬಂತು ಸೊ ಈಗ ಡಿಐ ಎಲ್ಲ ಮಾಡಿಸಿ ಟ್ರೈಲರ್ ಒಂದು ಇದೆ ಸೊ ಇದೇ ಐದನೇ ತಾರೀಕು ಮುಂಬೈಯಲ್ಲಿ ಸಂಜೆ ಐದು ಗಂಟೆ ಐವತ್ತೈದು ನಿಮಿಷಕ್ಕೆ ಮಾರ್ಟಿನ್ ಚಿತ್ರದ ಟ್ರೈಲರ್ ಬಿಡುಗಡೆ ಆಗ್ತಾ ಇದೆ ವಿಶೇಷ ಏನು ಅಂದ್ರೆ ಟೀಮ್ ಜೊತೆ ಡಿಸೈಡ್ ಮಾಡಿದಾಗ ಫಸ್ಟ್ ಇಂಟರ್ ನ್ಯಾಷನಲ್ ಪ್ರೆಸ್ ಮೀಟಿಂಗ್ ಇಂಡಿಯಾ ನಾವು ಮಾಡಲೇಬೇಕು ಅಂತ ಎಲ್ಲರೂ ಒಂದು ಟೀಮ್ ಆಗಿ ಕುತ್ಕೊಂಡಾಗ ಇದನ್ನ ಸಪೋರ್ಟ್ ಮಾಡಿದ್ದಿದ್ದು ನಮ್ಮ ಪ್ರೊಡ್ಯೂಸರ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ ಯಾಕೆಂದ್ರೆ ವೀಸಾಗೆಲ್ಲ ತುಂಬ ಪ್ರಾಬ್ಲಮ್ಸ್ ಇತ್ತು ಸೊ ನಮ್ಮ ಚೀಫ್ ಮಿನಿಸ್ಟರ್ ಸಹಾಯದಿಂದ ಇಲ್ಲಿಂದ ಲೆಟ್ರೆಲ್ಲ ತಗೊಂಡೋಗಿ ಅಲ್ಲಿ ಮಹಾರಾಷ್ಟ್ರ ಅವ್ರ ಹತ್ರ ಎಲ್ಲ ಪರ್ಮಿಷನ್ ತಗೊಂಡು ಸೊ ಇಪ್ಪತ್ತೊಂಬತ್ತನೇ ತಾರೀಕು ಮಾಡಬೇಕಾಗಿತ್ತು ವೀಸಾ ಪ್ರಾಬ್ಲಮ್ ಆಗಿರೋದ್ರಿಂದ ಒಂದು ವಾರ ಮುಂದಕ್ಕೆ ಹೋಯಿತು ಸೊ ಐದನೇ ತಾರೀಕು ಮೀಟ್ ನಡೀತದೆ ಸರಿ ಸುಮಾರು ಒಂದು ಇಪ್ಪತ್ತೊಂದು ಕಂಟ್ರೀಸ್ ಇಂದ ರಿಪೋರ್ಟರ್ಸ್ ಬರ್ತಾ ಇದ್ದಾರೆ ಈಜಿಪ್ಟ್ ಇಂದ ದುಬೈ ಓಮನ್ ಯುನೈಟೆಡ್ ಕಿಂಗ್ಡಮ್ ಕೆನಡಾ ಸೌತ್ ಆಫ್ರಿಕಾ ಜಪಾನ್ ಕೊರಿಯಾ ರಷ್ಯಾ ಯು ಎಸ್ ಎ ಚೈನಾ ಹೀಗೆ ಹಾಂಗ್ಕಾಂಗ್ ಮಲೇಷ್ಯಾ ಸಿಂಗಾಪುರ್ ವಿಯೆಟ್ನಾಂ ಥೈಲ್ಯಾಂಡ್ ಇಂಡೋನೇಷ್ಯಾ ಬಾಂಗ್ಲಾದೇಶ್ ಕೊಲಂಬಿಯಾ ಸೊ ಈ ತರ ಸಾಕಷ್ಟು ಜನ ರಿಪೋರ್ಟರ್ಸ್ ಬರ್ತಾ ಇದ್ದಾರೆ ಅಂಡ್ ನಮ್ಮ ಕರ್ನಾಟಕದಿಂದನೂ ಬರ್ತಾ ಇದ್ರೆ ಮಾಡ್ತಾ ಜೊತೆಗೆ ನಾವು ಇಂಟರ್ನ್ಯಾಷನಲ್ ಕ್ಲಬ್ ಮಾಡಿ ಒಂದು ದೊಡ್ಡದಾಗ ಒಂದು ಪ್ಲೇಸ್ಮೆಂಟ್ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ವಿ ಬಾಟಮ್ ಲೈನ್ ಇಷ್ಟೇ ಟು ರೀಚ್ ಔಟ್ ಪೀಪಲ್ ನಾವು ರೀಚ್ ಆಗ್ಬೇಕು ಎಲ್ಲ ಕಡೆ ಒಂದಿತ್ತು ಮತ್ತೆ ಏನಾದ್ರು ಇನ್ನೋವೇಟಿವ್ ಆಗಿ ಮಾಡಬೇಕು ಪ್ರಯತ್ನ ಪ್ರಯತ್ನ ಕೇಳ್ರು ಬೆಂತಡ್ತೀನಿ ಅಂತ ನಂಬಿದೀವಿ ಸೊ ಐದನೇ ತಾರೀಕು ನಿಮಗೆ ವಿಟ್ನೆಸ್ ಮಾಡುವ ನಮ್ಮ ಮಾರ್ಟಿನ್ ಚಿತ್ರದ ಟ್ರೈಲರ್ ಹೇಗಿರುತ್ತೆ ಅಂತ ನಾಲ್ಕನೇ ತಾರೀಕು ನನ್ನ ರಿಕ್ವೆಸ್ಟ್ ಇದ್ದಿದ್ದು ಮುಂದೆ ಫಸ್ಟ್ ನಮ್ಮ ಕನ್ನಡದವ್ರು ತೋರಿಸ್ಬೇಕು ಅಂತ ಸೊ ನಮ್ಮ ವೀರೇಶ್ ಥಿಯೇಟ್ರಲ್ಲಿ ಮಧ್ಯಾಹ್ನ ಒಂದು ಗಂಟೆಗೆ ಶೋ ಇರುತ್ತೆ ಬೊಮ್ಮಾಯಿ ಶೋಲಿ ನಮಗೆ एरने तारीखद टिकेट्स सो एंजॉय एंजाय थैंक यू सो मच